ವರ್ಷ ನ್ಯೂಸ್ಗೆ ಸ್ವಾಗತ. ನಾನು ಶರಣಪ್ಪ. ಲೋಕಸಭಾ ಮೂರನೇ ಹಂತದ ಚುನಾವಣೆ ಬಹಿರಂಗ ಪ್ರಚಾರಕ್ಕೆ ತೆರೆ ಬಿದ್ದಿದೆ. ನಿನ್ನೆ ಸಂಜೆ ಬಹಿರಂಗ ಪ್ರಚಾರ ಅಂತ್ಯಗೊಂಡ ಹಿನ್ನೆಲೆಯಲ್ಲಿ ಎಲ್ಲ ಪ್ರಮುಖ ರಾಜಕೀಯ ಪಕ್ಷಗಳ ನಾಯಕರು ಮತ್ತು ಅಭ್ಯರ್ಥಿಗಳು ಮನೆ ಮನೆಗೆ ತೆರಳಿ ಪ್ರಚಾರ ಕಾರ್ಯವನ್ನು ಕೈಗೊಂಡಿದ್ದಾರೆ. ಬಹಿರಂಗ ಪ್ರಚಾರ ಅವಧಿ ಮುಕ್ತಾಯವಾದಂತೆ ಮತದಾರರು ಅಲ್ಲದವರು ಹಾಗೂ ಅಭ್ಯರ್ಥಿಗಳು ಅಲ್ಲದವರು ಚುನಾವಣೆ ನಡೆಯುವ ಕ್ಷೇತ್ರ ವ್ಯಾಪ್ತಿ ಬಿಟ್ಟು ಹೊರಗಡೆ ತೆರಳಬೇಕೆಂದು ಚುನಾವಣೆ ಆಯೋಗವು ಕಟ್ಟುನಿಟ್ಟಿನ ಆದೇಶ ನೀಡಿದೆ. ಸುಗಮ ಹಾಗೂ ಶಾಂತಿಯುತ ಮತದಾನಕ್ಕೆ ಚುನಾವಣಾ ಆಯೋಗವು ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಸೂಕ್ಷ್ಮ ಹಾಗೂ ಅತಿ ಸೂಕ್ಷ್ಮ ಮತಗಟ್ಟೆಗಳೊಂದಿಗೆ ಭದ್ರತೆಯೊಂದಿಗೆ ಕೈಗೊಳ್ಳಲಾಗಿದೆ. ಕುಷ್ಟಗಿ ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಾದರಿ ಮತಗಟ್ಟೆ, ಸಖಿ ಮತಗಟ್ಟೆ, ವಿಕಲಚೇತನ ಮತಗಟ್ಟೆ, ಯುವ ಮತಗಟ್ಟೆಗಳಾಗಿ ರೂಪಿಸಲಾಗಿದೆ. ಮಾದರಿ ಮತಗಟ್ಟೆ ಹಿರೇಮನಾಪುರದಲ್ಲಿ ಒಳಗೊಂಡಿದೆ. ಸಖಿ ಮತಗಟ್ಟೆ ತಾವರಗೇರಾ ಒಂದು ನೂರ ನಲವತ್ನಾಲ್ಕು, ಹನುಮನಾಳ ಒಂದು ನೂರ ಹನ್ನೆರಡು, ದೋಟಿಹಾಳ ಅರವತ್ತೆರಡು, ಹನುಮಸಾಗರ ಎಂಬತ್ನಾಲ್ಕು, ಕುಷ್ಟಗಿ ಒಂದು ನೂರ ಎಂಬತ್ತೊಂದು ಕ್ರಮ ಸಂಖ್ಯೆಯೊಂದಿಗೆ ಮತಗಟ್ಟೆಗಳಾಗಿ ರೂಪಿಸಲಾಗಿದೆ. ವಿಕಲಚೇತನ ಮತಗಟ್ಟೆ ಕ್ರಮ ಸಂಖ್ಯೆ ಒಂದು ನೂರ ಅರವತ್ತೇಳು ಕುಷ್ಟಗಿಯಲ್ಲಿ ಮತಗಟ್ಟೆಗಳಾಗಿ ರೂಪಿಸಲಾಗಿದೆ. ಅದೇ ತೆರನಾಗಿ ಯುವ ಮತಗಟ್ಟೆ ಸಿರಿಗುಂಪೆಯಲ್ಲಿ ಒಂದು ನೂರ ಐವತ್ತೆಂಟು ಕ್ರಮ ಸಂಖ್ಯೆಯೊಂದಿಗೆ ಮತಗಟ್ಟೆಗಳಾಗಿ ರೂಪಿಸಲಾಗಿದೆ. ಅದೇ ಕೊಪ್ಪಳ ಲೋಕಸಭಾ ಒಳಗೊಂಡಂತೆ ಎಂಟು ವಿಧಾನಸಭಾ ಕ್ಷೇತ್ರಗಳಾದ ಕುಷ್ಟಗಿ, ಕನಕಗಿರಿ, ಗಂಗಾವತಿ, ಕೊಪ್ಪಳ, ಸಿಂಧನೂರು, ಮಸ್ಕಿ, ಸಿರುಗುಪ್ಪ, ಯಲಬುರ್ಗಾ ಒಳಗೊಂಡಂತೆ ಎಂಟು ವಿಧಾನಸಭಾ ಕ್ಷೇತ್ರಗಳು ಒಳಗೊಂಡಿದೆ. ಇದರಲ್ಲಿ ಒಟ್ಟಾರೆಯಾಗಿ ಒಟ್ಟು ಹದಿನೆಂಟು ಲಕ್ಷದ ಅರವತ್ತಾರು ಸಾವಿರದ ಮುನ್ನೂರ ತೊಂಬತ್ತೇಳು ಮತದಾರರು ಒಳಗೊಂಡಿದ್ದಾರೆ. ಇದರಲ್ಲಿ ಒಂಬತ್ತು ಲಕ್ಷದ ಹತ್ತೊಂಬತ್ತು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ಪುರುಷರು ಒಳಗೊಂಡಿದ್ದಾರೆ. ಅದೇ ತೆರನಾಗಿ ಒಂಬತ್ತು ಲಕ್ಷದ ನಲವತ್ತಾರು ಸಾವಿರದ ಏಳ್ನೂರ ಅರವತ್ತ್ಮೂರು ಮಹಿಳೆಯರು ಒಳಗೊಂಡಿದ್ದಾರೆ. ಅದೇ ತೆರನಾಗಿ ಇತರೆ ನೂರ ಮೂವತ್ತೈದು ಮತದಾರರು ಒಳಗೊಂಡಿದ್ದಾರೆ. ಅದೇ ತೆರನಾಗಿ ಕುಷ್ಟಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಳಗೊಂಡಂತೆ ಒಟ್ಟು ಮತದಾರರು ಎರಡು ಲಕ್ಷದ ನಲವತ್ತೆರಡು ಸಾವಿರದ ಎರಡು ನೂರ ಎಂಬತ್ತ್ಮೂರು ಒಳಗೊಂಡಿದ್ದಾರೆ. ಅದೇ ತೆರನಾಗಿ ಪುರುಷರು ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ಐದುನೂರ ಇಪ್ಪತ್ತಾರು ಪುರುಷರು, ಮಹಿಳೆಯರು ಒಂದು ನೂ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಏಳುನೂರ ನಲವತ್ತೇಳು ಮಹಿಳೆಯರು, ಹತ್ತು ಮತದಾರರು ಒಳಗೊಂಡಿದ್ದಾರೆ.